Davanagere ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರ 57ನೇ ಹುಟ್ಟುಹಬ್ಬದ ಅಂಗವಾಗಿ ಅವರಗೆರೆಯಲ್ಲಿರುವ ಗೋಶಾಲೆಯಲ್ಲಿರುವ ಗೋವುಗಳಿಗೆ ಜಿಲ್ಲಾ congress ವತಿಯಿಂದ ಮೇವು ಹಾಗೂ ತರಕಾರಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಲ್ಲಿಕಾರ್ಜುನ್ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಚಿವರು ಗೋವು ಪ್ರಿಯರು. ಅಷ್ಟೇ ಅಲ್ಲದೆ ಯಾವುದೇ ಶುಭ ಕಾರ್ಯಕ್ರಮವಿದ್ದರೂ ಗೋವುಗಳಿಗೆ ಪೂಜೆ ಸಲ್ಲಿಸಿ ಕೆಲಸ ಆರಂಭಿಸುತ್ತಾರೆ. ಅದೇ ರೀತಿ ನಾವು ಕೂಡ ಗೋವುಗಳಿಗೆ ಮೇವು ನೀಡುವ ಮೂಲಕ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದ್ದೇವೆ ಎಂದರು.
ಸಚಿವರಾದ ಶಾಮನೂರು ಮಲ್ಲಿಕಾರ್ಜುನ್ ಅವರ 57ನೇ ಹುಟ್ಟುಹಬ್ಬ ಅಂಗವಾಗಿ davanagere ಜಿಲ್ಲಾ congress ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅವರಿಗೆ ದಾವಣಗೆರೆಯಲ್ಲಿ ಒಂದು 20,000 ಆಶ್ರಯ ಮನೆ, ಹೊಸ ಹೊಸ ರೋಡ್ಗಳು, ಗೋಶಾಲೆ, ಲೈಟ್ಗಳು, ಕುಂದವಾಡ ಕೆರೆ, ದಾವಣಗೆರೆಗೆ ನೀರು ಕೊಟ್ಟಂಥ ಕುಂದವಾಡ ಕೆರೆಯನ್ನು ಇಂಪ್ರೂವ್ಮೆಂಟ್ ಮಾಡಿದರೆ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತಿನಿಂದ ಗೋಶಾಲೆಯಲ್ಲಿ ಮೇವು ಮತ್ತು ತರಕಾರಿ ಕೊಡೋದ್ರ ಮೂಲಕವಾಗಿ ಪ್ರಾರಂಭ ಮಾಡಿದ್ದೀವಿ. 22ನೇ ತಾರೀಕು ತನಕ ರಕ್ತದಾನ ಶಿಬಿರ ಬುಧವಾರ IMA ಹಾಲ್ನಲ್ಲಿ, ವನಿತಾ ಹಿರಿಯರ ಯೋಗ ಸಮಾಜದಲ್ಲಿ ಒಂದಿನ, ಆಮೇಲೆ ಅಂಧ ಮಕ್ಕಳ ಶಾಲೆಯಲ್ಲಿ ಒಂದಿನ, ಆಶಾ ಕಿರಣ್ ಟ್ರಸ್ಟ್ನಲ್ಲಿ ಒಂದಿನ, ಹಿಂಗೆ 22ನೇ ತಾರೀಕು ತನಕ davanagere ಜಿಲ್ಲಾ congress ಹಲವು ಕಾರ್ಯಕ್ರಮಗಳನ್ನು ಶಾಮನೂರು ಮಲ್ಲಿಕಾರ್ಜುನ ಸಚಿವರು ಇನ್ನೂ ಹಲವು ವರ್ಷಗಳ ಕಾಲ davanagere ಹಿಂಗೆ ಇಂಪ್ರೂವ್ ಮಾಡಲಿ, ನೂರಾರು ವರ್ಷ ಬಾಳಲಿ ಅಂತೇಳಿ ನಾವು davanagere ಜಿಲ್ಲಾ congress ವತಿಯಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ನಮ್ಮ ಜಿಲ್ಲೆಯ ನಾಯಕರು, ಅಭಿವೃದ್ಧಿ ಅಧಿಕಾರರಾದಂಥ SSMallikarjunರವರ 57ನೇ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ನಮ್ಮ congress ಕಾರ್ಯಕರ್ತರು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇವತ್ತು ವಿಶೇಷವಾಗಿ ಮೇವು ಕೊಡುವಂಥ ಕಾರ್ಯಕ್ರಮ ಗೋವುಗಳಿಗೆ, ನಾಳೆ ಒಂದಿನ, ನಾಡ್ದೊಂದು ದಿನ, ಈ ಥರ ವಾರ್ಡ್ಗಳಲ್ಲಿ ಹಲವಾರು ವಾರ್ಡ್ಗಳಲ್ಲಿ ಹಲವಾರು ಕಾರ್ಯಕ್ರಮಗಳು. ನನ್ನ ವಾರ್ಡಲ್ಲಿ ಗುರುವಾರ ನಾವು ರಕ್ತದಾನ ಶಿಬಿರ ನಾವು ಏರ್ಪಡಿಸಿದ್ವಿ. ಹಿಂದೆನೂ ನಾವು ಅವ್ರ ಹುಟ್ಟುಹಬ್ಬಕ್ಕೆ ನಾವು 101 ಜನ ರಕ್ತದಾನ ಕೊಟ್ಟಿರೋದು ಒಂದು ಉದಾಹರಣೆ ಇದೆ. ಅದೇ ಥರ ಈ ವರ್ಷವೂ ನಾವು ನಮ್ಮ ವಾರ್ಡು ಮತ್ತು ಪಕ್ಕ 2-3 ವಾರ್ಡ್ ಸೇರ್ಕೊಂಡು ರಕ್ತದಾನ ಶಿಬಿರವನ್ನು ಮಾಡ್ತೀವಿ. ಅದೇ ರೀತಿ ನಾವು ಆಶಾಕಿರಣ ಟ್ರಸ್ಟಿಗೂ ಮತ್ತು ಈ ವೃದ್ಧಾಶ್ರಮಕ್ಕೂ ಅವರಿಗೆ ಊಟ ಕೊಡುವಂಥ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ವಿ. 22ರ ತನಕ ವಿವಿಧ ಕಾರ್ಯಕ್ರಮಗಳನ್ನ ನಾವು davanagere ನಗರದಲ್ಲಿ ಮಾಡ್ತಾಯಿದ್ವಿ.
ಅಂದರೆ ನಮ್ಮ ಸಚಿವರಾದ SSMallikarjun ಅವರಿಗೆ ಆಕಳುಗಳ ಬಗ್ಗೆ ತುಂಬ ಪ್ರೀತಿ, ಗೋಮಾತೆ ತುಂಬ ಇಷ್ಟಪಡ್ತಾರೆ. ಅವ್ರ ಮನೆಯಲ್ಲೂ ಎಲ್ಲ ಪೂಜೆ ಪುರಸ್ಕಾರನ ಗೋಮಾತೆ ಪೂಜೆ ಮಾಡೋದ್ರಿಂದ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಇವತ್ತು ಅವರ ಬರ್ತಡೇನ ಗೋವುಗಳಿಗೆ ಪೂಜೆ ಮತ್ತು ಮೇವು ಕೊಡೋ ಮುಖಾಂತರನೇ ಎಲ್ಲರೂ ತುಂಬ ಖುಷಿಯಾಗಿ ಆಚರಿಸ್ತಾ ಇದ್ದಾರೆ. ತುಂಬ ಖುಷಿ ಇದೆ ಇವತ್ತೆಲ್ಲರೂ ಸೇರ್ಕೊಂಡು ನಮ್ಮ ಜಿಲ್ಲಾ ಘಟಕದ congress ವತಿಯಿಂದ ಬಂದು ಇಲ್ಲಿ.